ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದ ಕೊಂಡಗೇರಿ ಪರಂಬು ಪೈಸಾರಿ ನಿವಾಸಿಗಳಿಗೆ ತೆರೆದ ಬಾವಿ ನಿರ್ಮಿಸಿದ ಅನುಗ್ರಹ ಜನಸೇವಾ ಟ್ರಸ್ಟ್ ನಿವಾಸಿಗಳಿಂದ ಮೆಚ್ಚುಗೆ. ನ್ಯೂಸ್ 5ಗೆ ಸ್ವಾಗತ. ಜಿಲ್ಲೆಯಲ್ಲಿರುವ ಬಡ ಮತ್ತು ಮಧ್ಯಮ ವರ್ಗದವರ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ಹಲವಾರು ರೀತಿಯಲ್ಲಿ ಸಮಾಜ ಸೇವೆಯನ್ನು ನಡೆಸಿಕೊಂಡು ಬರ್ತಿರುವ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇದರ ವತಿಯಿಂದ ಕಟ್ಟೆಮಾಡು ಕೊಡಂಗೇರಿ ಪರಂಬು ಪೈಸಾರಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿರುವ ನಿವಾಸಿಗಳಿಗೆ ನೂತನವಾಗಿ ನಿರ್ಮಿಸಿದ ತೆರೆದ ಬಾವಿಯನ್ನು ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಯಿತು. ಕಟ್ಟೆಮಾಡುವಿನ ಪರಂಬು ಪೈಸಾರಿಯಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ನೂತನವಾಗಿ ನಿರ್ಮಿಸಲಾದ ತೆರೆದ ಬಾವಿಯ ಉದ್ಘಾಟನೆಯನ್ನು ಕೊಡಂಗೇರಿ ವಲಯ ಕಾಂಗ್ರೆಸ್ ಅಧ್ಯಕ್ಷ ಸಿಎ ಫತಾಯಿ ಕಡಂಗ ಜಂಟಿಯಾಗಿ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ನವೀನ ಹಾಗೂ ಶ್ರೀಜಾ ಅವರು ಮಾತನಾಡಿ, ನಮ್ಮ ಇಲ್ಲಿನ ನಿವಾಸಿಗಳಿಗೆ ಅನುಕೂಲವಾಗುವಂತೆ ನಮ್ಮ ಮನವಿಗೆ ಸ್ಪಂದಿಸಿ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ನಮಗೆ ಆದಷ್ಟು ಶೀಘ್ರದಲ್ಲಿ ಉತ್ತಮ ರೀತಿಯಲ್ಲಿ ತೆರೆದ ಬಾವಿಯನ್ನು ನಿರ್ಮಿಸಿಕೊಟ್ಟಿದ್ದು ಸಂತಸ ತಂದಿದೆ. ಟ್ರಸ್ಟ್ನ ಸಮಾಜ ಸೇವೆ ಇದೇ ರೀತಿ ಮುಂದುವರೆದು ಬಡವರ ಸೇವೆ ಮಾಡಲು ದೇವರು ಆರೋಗ್ಯ ಕರುಣಿಸಲಿ ಅಂತ ಕೃತಜ್ಞತೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಸದಸ್ಯರಾದ ಹಾರಿಸ್ ಕೊಡಂಗೇರಿ, ರಜಾಕ್ ಚೆಯಂಡಾಣೆ, ಸೈಫುದ್ದೀನ್ ಚಾಮಿಯಾಲ, ಸಂಶುದ್ದೀನ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefy.
ಬಂದಿತ್ತು ಕಳೆದ ಜನವರಿ 30ರಂದು. ಅದರ ಅನುಗುಣವಾಗಿ ನಾವು ತೆರೆದ ಬಾವಿಯನ್ನು ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಆಗಮಿಸಿದ್ದೇವೆ. ಇಲ್ಲಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಂಗ್ರೆಸ್ ವಲಯಾಧ್ಯಕ್ಷರಾದಂತಹ ಎ.ಎಂ. ಅಬ್ದುಲ್ಲಾರವರಿದ್ದಾರೆ. ಅವರಿಗೆ ಜನಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಇಲ್ಲಿನ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ನಮ್ಮ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಫತಾ ಸೀರ್ ಅವರಿದ್ದಾರೆ. ಅವರಿಗೂ ಕೂಡ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಇಲ್ಲಿ ಹಲವಾರು ಗ್ರಾಮಸ್ಥರು ಆಗಮಿಸಿದ್ದಾರೆ. ಅದೇ ರೀತಿ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಪದಾಧಿಕಾರಿಗಳಿದ್ದಾರೆ. ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಫತಾರವರು ಹಾಗೂ ನಮ್ಮ ವಲಯ ಕಾಂಗ್ರೆಸ್ ವಲಯಾಧ್ಯಕ್ಷರಾದಂಥ ಎ.ಎಂ. ಸಮದರವರು ಇದನ್ನು ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಕಟ್ಟೆಮಾಡು
ಪರಂಬು ಪೈಸಾರಿയിൽ ഞങ്ങൾക്ക് ഒരു കിണർ ആക്കി തന്ന അനുഗ്രഹ ചാരിറ്റബിൾ ട്രസ്റ്റിനും ആക്കി തന്നിട്ട് ഈ കുടിവെള്ളം ഞങ്ങൾക്ക് എല്ലാവർക്കും സമർപ്പിച്ച അതിൻ്റെ എല്ലാ അധ്യക്ഷർക്കും അതിൻ്റെ ഭാരവാഹികൾക്കും എല്ലാവിധ ആരോഗ്യവും ആശംസകളും അവരുടെ കുടുംബത്തിനും മക്കൾക്കും എല്ലാവർക്കും നല്ലത് മാത്രം വരുത്തട്ടെ എന്ന്
എല്ലാവരും കൂടെ.
ഞങ്ങൾക്ക് ഈ കുടിക്കാൻ വെള്ളമാക്കി തന്ന് ഇത്രയെല്ലാം ആക്കി തന്ന് ഞങ്ങൾക്ക് എല്ലാവർക്കും എല്ലാവരും കുടുംബത്തേക്കും എല്ലാവരും ഇതാക്കിയിട്ടു ദൈവം എല്ലാവർക്കും കുടുംബം ആരോഗ്യ ആയുസ് തന്നിട്ട് കരകയറ്റി തരട്ടെ എന്നിട്ട് എല്ലാവർക്കും എല്ലാ ധന്യവാദങ്ങളും അറിയാം.